ಅಣ್ಣ ಸುರುಕು ಮಾತೆರೆಗ್ಲ ನಮಸ್ಕಾರ. ಬೈದಿನಂಚಿಂದ ಪತ್ರಿಕಾ ಮಿತ್ರರಿಗೆ ಮಾತೆರೆಗ್ಲ ಧನ್ಯವಾದ ಪನ್ಪೆ. ಬಹುಶಃ Kaljiga ಸಿನಿಮಾ ಇವಾಗಲೇ ಇನ್ಸ್ಟಾಗ್ರಾಮ್ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಅಲ್ಲ ಆಫ್ಲೈನ್ ಎಲ್ಲ ಕಡೆ Kaljiga ಸಿನಿಮಾದ ಬಗ್ಗೆ ಜನರಿಗೆ ಮುಟ್ತಾ ಇದೆ. ಸೊ 13 ತಾರೀಕಿಗೆ ನಮ್ಮ ಸಿನಿಮಾ Kaljiga ಸುಮನ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಸೊ ಇವಾಗಲೇ ಫ್ರೀ ಪ್ರೀಮಿಯರ್ ಶೋ, ಇವಾಗ ಸುಮನ್ ಹೇಳಿದಾಗೆ ಯಾರೆಲ್ಲ ಸಿನಿಮಾನ ನೋಡಿದ್ದಾರೆ ಒಂದು ಒಳ್ಳೆಯ ಅಭಿಪ್ರಾಯನ ಕೊಟ್ಟಿದ್ದಾರೆ. ಒಂದು ಸಿನಿಮಾ ತಂಡಕ್ಕೆ ಒಂದು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಧೈರ್ಯ ಕೊಡುವಂಥ ಒಂದು ರಿಯಾಕ್ಷನ್ಸ್ ನಮಗೆ ನಮ್ಮ ಆಡಿಯನ್ಸಿಂದ ಸಿಕ್ಕಿದೆ. ಸೊ ಈ ಧೈರ್ಯದಲ್ಲಿ ನಾವು ಇವಾಗ 13 ತಾರೀಕಿಗೆ ನಮ್ಮ ಸಿನಿಮಾ ಬರಬೇಕಾದ್ರೆ, ಈಗ ಮುಂಚೆನೇ ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ನಾವು ನೋಡಿರ್ತೀವಿ ಸಿನಿಮಾ, ಬೇರೆ ಯಾರೂ ನೋಡಿರಲ್ಲ. ಆದರೆ ಇವಾಗ ಆಲ್ರೆಡಿ Mangalore ಮತ್ತು ಪುತ್ತೂರಲ್ಲಿ ಶೋ ಆಗಿ ಆಲ್ಮೋಸ್ಟ್ ಒಂದು 350 ಮೆಂಬರ್ ಆಡಿಯನ್ಸ್ವರೆಗೂ ನಮ್ಮ ಸಿನಿಮಾ ನೋಡಿದ್ದಾರೆ. ಆ್ಯಂಡ್ ಎಲ್ಲರೂ ಈ ಸಿನಿಮಾ ಬಗ್ಗೆ ಒಂದು ಒಂದು ಉತ್ತಮ ರೀತಿಯ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ. ಸೊ ಆ ಧೈರ್ಯದಲ್ಲಿ ನಾವು ಚಿತ್ರತಂಡ 13 ತಾರೀಕಿಗೆ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದಷ್ಟು ಜನರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ, ನಮ್ಮ ಒಂದು ಒಳ್ಳೆ ಸಿನಿಮಾ ಖಂಡಿತವಾಗ್ಲೂ ಜನರಿಗೆ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾವನ್ನು ಮಾಡಿದ್ದೀವಿ. ಪತ್ರಿಕಾ ಮಾಧ್ಯಮದ ಹತ್ರ ಎಲ್ಲ ಹತ್ರ ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಆಶೀರ್ವಾದ ನಮ್ಮ Tulu ಚಿತ್ರರಂಗದ ಮೇಲೆ, ನಮ್ಮಂಥ ಕಲಾವಿದರ ಮೇಲೆ ಯಾವತ್ತೂ ಇತ್ತು. ಸೊ ಇಂಥ ಒಂದು ಕನ್ನಡ ಸಿನಿಮಾ ಮಾಡಿದಾಗ ನಮ್ಮ ಈ Mangalore ಭಾಗದ ಎಲ್ಲ ಕಲಾ ಪ್ರೇಕ್ಷಕರು ಬಂದು ಇದನ್ನು ಸಿನಿಮಾ ನೋಡುವ ಹಾಗೆ ನೀವು ಮಾಡಿದ್ರೆ ಇದೊಂದು ಸ್ಟ್ರೆಂತ್ ನಮಗೆ ಬೇರೆ ಕಡೆ ನಮ್ಮ ಸಿನಿಮಾನು ಕೂಡ ತಗೊಂಡು ಹೋಗೋಕ್ಕೆ ಒಂದು ಶಕ್ತಿ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಸುಮನ್ ಅವರು ಒಂದು ಒಳ್ಳೆಯ ಕಥೆಯನ್ನು ಬರೆದಿದ್ದಾರೆ, ಪ್ಲಸ್ ನಿರ್ದೇಶನ ಕೂಡ ಮಾಡಿದ್ದಾರೆ. ಆ್ಯಂಡ್ ಸುಷ್ಮಿತಾ ಭಟ್ ಅಂತ ಆಲ್ರೆಡಿ ಚೌ ಚೌ ಬಾತ್ ಅಂತ ಒಂದು ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿ ಇವಾಗ ನಮ್ಮ ಸಿನಿಮಾದಲ್ಲಿ Kaljiga ಒಳ್ಳೆಯ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಆ್ಯಂಡ್ ಬಹುಶಃ ಎಲ್ಲ ನೋಡಿದಂಥ ಎಲ್ಲ ಕಲಾ ಪ್ರೇಕ್ಷಕರು ಅವರ ಅಭಿನಯವನ್ನು ತುಂಬ ಪ್ರೀತಿಸಿದ್ದಾರೆ. ಆ್ಯಂಡ್ ಗೋಪಿನಾಥ್ ಭಟ್ ಸರ್ ಆಗಿರಲಿ, ಜ್ಯೋತಿ ಶೆಟ್ಟಿ, ಶೋಭರಾಜ್ ಪಾವೂರ್, ಅನಿಲ್ ಕುಂಪಲ, ರೂಪಾ ವರ್ಕಾಡಿ, ಇಂಥ ದೊಡ್ಡ ದೊಡ್ಡ ಹಿರಿಯ ಆರ್ಟಿಸ್ಟ್ ಕೂಡ ನಮ್ಮ ಸಿನಿಮಾದಲ್ಲಿ ಇದ್ದಾರೆ. ಆ್ಯಂಡ್ ಸಿನಿಮಾಟೋಗ್ರಫಿಯಲ್ಲಿ ಸಚಿನ್ ಶೆಟ್ಟಿ, ಶಟರ್ ಬಾಕ್ಸ್ ಅವರು, ನಮ್ಮ ಮುಂಚಿನ ಸಿನಿಮಾ ಕೂಡ ಅವರೇ DOP ಆಗಿದ್ದರು. ಸೊ ಈ ಸಿನಿಮಾಗೂ ಸುಮನ್ದು ರೈಟಿಂಗಿಗೆ ಸಚಿನ್ ಅವರು ಒಂದು ಎಕ್ಸಿಕ್ಯೂಷನಲ್ಲಿ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಈ ಸಿನಿಮಾಗೆ ಪ್ರೊಡ್ಯೂಸರ್ ಮೇಜರ್ ಪಿಲ್ಲರ್ ಆಗಿ ಶರತ್ ಸರ್, ಒಂದು ಉದ್ಯಮಿ, ಹಾಸನದಲ್ಲಿ ಇದ್ದಂಥ ಒಂದು ಉದ್ಯಮಿ, ಇಲ್ಲಿ ಒಂದು 23-24 ವರ್ಷದಿಂದ Mangalore ಲ್ಲಿ ಅವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಈ ಸಿನಿಮಾ ಬಗ್ಗೆ ಸಿನಿಮಾ ಅವ್ರ ಫಸ್ಟ್ ಫಿಲ್ಮ್ ಅವ್ರದ್ದು ಕೂಡ. ಆ್ಯಂಡ್ ಈ ಸಿನಿಮಾ ಮಾಡಬೇಕಂತ ಅವ್ರದ್ದೇ ಒಂದು ಬೇರೆ ರೀತಿಯ ಎಕ್ಸ್ಪೀರಿಯನ್ಸ್ ಉಂಟು. ಸೊ ಆ ಎಕ್ಸ್ಪೀರಿಯನ್ಸಿಂದ ನಮಗೆಲ್ರಿಗೂ ಒಂದು ಅವಕಾಶ ಸಿಕ್ಕಿದೆ. ಆ್ಯಂಡ್ ಅವ್ರಿಗೆ ಕೂಡ ಸಿನಿಮಾದು ರಿಯಾಕ್ಷನ್ ಸಿಕ್ಕಿದ ಮೇಲೆ ಅವ್ರಿಗೂ ತುಂಬ ಭರವಸೆ ಬಂದಿದೆ. ಸೊ ಇನ್ನೊಂದು ಸರಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ನಿಮ್ಮ ಪ್ರೋತ್ಸಾಹನೇ ನಮ್ಮ ಮೇಲೆ ಇರಲಿ. ಯಾಕಂದರೆ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ, ಒಳ್ಳೆಯ ಚಿತ್ರ ಒಂದಷ್ಟು ಜನಕ್ಕೆ ಮುಟ್ಟಬೇಕಾದ್ರೆ ನಮ್ಮ ಪತ್ರಿಕಾದ ಮಿತ್ರರು ಎಲ್ಲರೂ ನಮಗೆ ಸಹಕಾರ ಮಾಡಿದರೆ ಇನ್ನಷ್ಟು ದೊಡ್ಡ ಆಡಿಯನ್ಸ್ಗೆ Kaljiga ರೀಚ್ ಆಗುತ್ತೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಇಲ್ಲಿ ಬಂದು ಇಷ್ಟೊಂದು ಆಸಕ್ತಿ ತೋರಿಸ್ತಿದ್ದೀರ ನಮ್ಮ ಮೂವಿ ಮೇಲೆ ಅಂತಂದರೆ ನನಗೆ ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಮೊದಲಿಗೆ ಸುಮನ್ ಸರ್ ಬಂದು ನನಗೆ ಸ್ಟೋರಿ ನರೇಟ್ ಮಾಡಿದಾಗ ನಾನು ಈ ಥರ ಒಂದು ಸಿನಿಮಾ ಅಜ್ಜನ ಮೇಲೆ ಯಾವುದೂ ಒಂದು ಸಿನಿಮಾ ಬಂದಿಲ್ಲ. ನಾವು ಅಜ್ಜನ ಪವಾಡ ಏನಿದೆ ಅಂತ ಹೇಳಿಬಿಟ್ಟು ನಾವೊಂದು ಸಿಂಪಲ್ ಸ್ಟೋರಿ ಮೂಲಕ ಎಲ್ಲರಿಗೂ ವ್ಯಕ್ತಪಡಿಸ್ಬೇಕಂತ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು ಸ್ಟೋರಿ ಕೇಳಿ ಫಸ್ಟು. ಅದಾದಮೇಲೆ ನಾವು ಅದೇ ಸಮಯದಲ್ಲಿ ಕಾಂತಾರ ಕೂಡ ಬಂದಿತ್ತು ಆ್ಯಂಡ್ ತುಂಬ ಜನರಿಗೆ ಅದು ರೀಚ್ ಆಗ್ತಾಯಿತ್ತು. ಸೊ ನಾವು ಅದನ್ನು ಹೇಗೆ ಮಾಡ್ತೀವಿ ಸರ್ ಅಂತ ಕೇಳಿದಾಗ ಅವರು ಅವ್ರ ಟೀಮ್ನ ಇಂಟ್ರೊಡ್ಯೂಸ್ ಮಾಡಿಸಿ ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ, ಮತ್ತು ಎಲ್ಲಿ ಶೂಟ್ ಮಾಡ್ತಿದ್ದೀವಿ ಆ ಜಾಗ ಎಲ್ಲ ತೋರಿಸ್ಬಿಟ್ಟು ಅವರು ಹೇಳಿದಂಥ ಘಟನೆಗಳಾಗಿರಬಹುದು, ಅಜ್ಜನ ಮೇಲೆ ಅಜ್ಜ ಮಾಡಿರುವಂಥ ಪವಾಡದ ಘಟನೆಗಳಾಗಿರ್ಬೋದು ಎಲ್ಲ ಹೇಳಿ ನನಗೆ ತುಂಬ ಇನ್ಸ್ಪಿರೇಷನ್ ಕೊಟ್ಟು ಈ ಮೂವಿಗೆ ಕರ್ಕೊಂಬಂದರು. ಮತ್ತು ನಾವು ಮಾಡ್ತಿದ್ದಂಗೆ ಶೂಟ್ ಶುರು ಆಗ್ತಿದ್ದಂಗೆ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಬರೋಕ್ಕೆ ಶುರು ಆಯಿತು. ಆ್ಯಂಡ್ ಹೇಗೆ ಅರ್ಜುನ್ ಸರ್ ಅವರ ಆ್ಯಕ್ಟಿಂಗ್ ನೋಡಿ ನನಗೆ first day I think language wise etcetera ನನಗೆ ಸ್ವಲ್ಪ ಓ ನಾನು ಇದು ಮಾಡೋಕ್ಕಾಗತ್ತಾ ಅಂತ ಹೇಳಿ ಡೌಟ್ಸ್ ಬಂದಾಗ ಇಡೀ ತಂಡ ಟೀಮ್ ಹೆಲ್ಪ್ ಮಾಡಿ ನನಗೆ ಈ ಮೂವಿನ ಕಂಪ್ಲೀಟ್ ಮಾಡೋಕ್ಕೆ ಸಹಾಯ ಮಾಡಿಕೊಟ್ರು. ಹಾಗೆ ಶರತ್ ಸರ್ ಕೂಡ ತುಂಬ ಬೆಂಗಳೂರಿಂದ ಇಲ್ಲಿ ಬಂದು ಇದ್ದಾಗ ನನಗೆ ಒಂದು ಸತಿಗೂ ಏನು ಕೊರತೆಯನ್ನು ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ. ತುಂಬಾ ಕಂಫರ್ಟಬಲ್ ಆಗಿ ಇಡೀ ಟೀಮ್ ನನ್ನ ಟ್ರೀಟ್ ಮಾಡ್ತು. ಸೊ ಮೂವಿ ಮುಗ್ದಿದ ನಂತರ ನಮ್ಮ ಪ್ರೀಮಿಯರ್ ಶೋಗಳಿಂದ ನಮಗೆ ಒಂದು ಜಾಸ್ತಿ ಒಂದು ಹೋಪ್ ಬಂದಿದೆ. ಎಲ್ಲರ ರಿಯಾಕ್ಷನ್ಸ್ ನೋಡಿಬಿಟ್ಟು ನಮಗೆ ಸ್ವಲ್ಪ ಹೋಪ್ ಬಂದಿದೆ, ಇದು ಚೆನ್ನಾಗಿ ಮಾಡಬಹುದು ಅಂತ ಹೇಳಿ. ನಿಮ್ಮೆಲ್ಲರ ಒಂದು ಆನೆಸ್ಟ್ ಫೀಡ್ಬ್ಯಾಕ್ ಕೊಟ್ಟರೆ I think ನಮಗೆ ಹೆಲ್ಪ್ ಆಗುತ್ತೆ. ಮುಂದೆ ನಾವೇನು ಕರೆಕ್ಷನ್ಸ್ ಮಾಡ್ಕೋಬೋದು, ಏನು ಚೆನ್ನಾಗಿ ಇನ್ನೂ ಚೆನ್ನಾಗಿ ಏನು ತೋರಿಸ್ಬೋದು ಅಂತ ಹೇಳಿ ನಮಗೆ ಒಂದು ಇದು ಸಿಗತ್ತೆ. ಸೊ ಯಾ, ಅದನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ನಮ್ಮ ಸಿನಿಮಾದ ಬೆನ್ನೆಲುಬು ಅಂತ ಹೇಳ್ಬೋದು ನಮ್ಮ ನಿರ್ಮಾಪಕರು, ಸಿನಿಮಾಗೆ ಬಂಡವಾಳ ಹಾಕಿದವರು ಶರತ್ ಕುಮಾರ್ ಸರ್ ಅವರು ನಮ್ಮ ಸಿನಿಮಾದ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ತೆ. ಸೊ ನಾವೀಗ ಒಂದು ಪ್ರಾಡಕ್ಟ್ ರೆಡಿ ಮಾಡೋದು ಎಷ್ಟು ಕಷ್ಟ ಇರುತ್ತೋ ಅದನ್ನು ಜನಗಳಿಗೆ ತಲುಪಿಸ್ಲಿಕ್ಕೆ ಒಂದು ಮಧ್ಯ ನಿಂತು ಅದನ್ನು ಒಳ್ಳೆಯದು ಕೆಟ್ಟದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಒಂದು ವಿಚಾರ ಸೊ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸ್ನೇಹಿತರುಗಳಿಗಿದೆ. ಸೊ ಆ ಕೆಲಸವನ್ನು ನೀವು ಒಳ್ಳೆಯದನ್ನು ಒಳ್ಳೆಯದು, ಕೆಟ್ಟದನ್ನು ಕೆಟ್ಟದ್ದು ಅಂತ ಹೇಳಿ ಅದಕ್ಕೊಂದು ನ್ಯಾಯ ಕೊಡುವಂಥ ಶಕ್ತಿ ನಿಮ್ಮಲ್ಲಿದೆ. ಸೊ ನಾವು ನಮ್ಮ ಸಿನಿಮಾನ ಅತ್ಯಂತ ಪ್ರೀತಿಯಿಂದ ಯಾವುದೇ ಒಂದು ವಿಚಾರದಲ್ಲೂ ಸೊ ನಮಗೆ ತಪ್ಪನ್ನಿಲ್ದಲ್ಲೇ ಒಳ್ಳೆ ರೀತಿಯಿಂದ ಒಂದು ಸಿನಿಮಾ ಒಂದು ಜನಗಳಿಗೆ ಒಂದು ತಲುಪಿಸ್ಬೇಕು ಅನ್ನೋ ಪ್ರೀತಿಯಿಂದ ನಾವು ಅದಕ್ಕೆ ಖರ್ಚು ಮಾಡಿ ನಾವು ಅದಕ್ಕೆ ಒಂದು ಸಿನಿಮಾನ ರೆಡಿ ಮಾಡಿದ್ವಿ. ಈ ಸಿನಿಮಾ ರೆಡಿ ಮಾಡಬೇಕಾದ್ರೇ ನಮಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ಗಳು ಬಂದಿತ್ತು. ಸೊ ಕಾಮಿಡಿ ಆಗಿರ್ಬೋದು, ಬೇರೆ ಇದಾಗಿರ್ಬೋದು ಬಂದಿತ್ತು. ಬಟ್ ನಾವು ತಗೊಂಡಿರ್ತಕ್ಕಂಥ ಸಬ್ಜೆಕ್ಟ್ ಒಂದು ಭಾವನಾತ್ಮಕ ಒಂದು ವಿಚಾರವನ್ನು ತಗೊಂಡಿದ್ದೀವಿ. ಕಾರಣ ಇಷ್ಟೇ. ಸೊ ನಾನು ಆ್ಯಕ್ಚುಲಿ Mangalore ಇನಲ್ಲಿ ಇಷ್ಟು ವರ್ಷ ನಾನು ಜೀವನ ಮಾಡಿರ್ತಕ್ಕಂಥದ್ದು, ಇಲ್ಲಿ ಜನಗಳ ಜೊತೆ ನಾನು ಒಡನಾಟ ಇರೋದು, ನಾನಿಲ್ಲಿ ತುಂಬ ಹತ್ತಿರವಾಗಿ ನೋಡಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಜನಗಳಿಲ್ಲಿರ್ತಕ್ಕಂಥ ಪ್ರೀತಿ ಮತ್ತು ಇಲ್ಲಿರ್ತಕ್ಕಂಥ ಆಚಾರ ವಿಚಾರಗಳ ಬಗ್ಗೆ ನಾನು ತುಂಬ ಮೋಟಿವೇಶನ್ಸ್ ಆಗಿದ್ದೆ. ಸೊ ಕಾರಣ ಇಷ್ಟೇ, ನಾವು ಏನೇ ಮಾಡೋದಾದರೂ ಕೂಡ ಒಂದು ಸರಿ ನಾವು ತಪ್ಪು ಮಾಡಬೇಕಾದ್ರೂ ಕೂಡ ಇಲ್ಲಿ 100 ಸರಿ ಯೋಚನೆ ಮಾಡ್ತೀವಿ. ಒಂದು ಮಾತಿಗೆ ತಪ್ಪಬೇಕಾದ್ರೂ ಕೂಡ ನೀವು 100 ಸರಿ ಯೋಚನೆ ಮಾಡ್ತೀವಿ. ಯಾಕೆಂದರೆ ಸೊ ನಮ್ಮ ಧಾರ್ಮಿಕ ಶಕ್ತಿ ಆ ಥರ ಇದೆ. ಸೊ ಅದನ್ನು ನಾವು ಮಾಡಬೇಕಾ ಬೇಡವಾ ಅಂತ ಅನ್ನೋ ಒಂದು ವಿಚಾರ ನಮಗಲ್ಲಿದೆ. ಸೊ ನಮ್ಮ ಈ ಒಂದು ಸಿನಿಮಾದ ಕತೆ ಆ ವಿಚಾರದಲ್ಲಿರೋದ್ರಿಂದ ನನಗದು ತುಂಬ ಇನ್ಸ್ಪೈರ್ ಆಯಿತು. ಸೊ ಅದಕ್ಕೆ ನಾವು ದುಡ್ಡು ಹಾಕಿ ಅದನ್ನು ನಾವು ಹೇಳೋ ಹೊರಟ್ವಿ. ಸೊ ಸಿನಿಮಾ ಮಾಡಬೇಕಾದ್ರೂ ತುಂಬ ಅದ್ಭುತಗಳೇ ನಮಗೆ, ಪವಾಡಗಳು ನಡೀತಾ ಇತ್ತು. ಸೊ ಅದೆಲ್ಲ ನಮಗೆ ತುಂಬ ಖುಷಿ ಕೊಡ್ತು, ಒಂದು ಆತ್ಮವಿಶ್ವಾಸ ಬಂತು. ಸೊ ಓವರಾಲ್ ಆಗಿ ಈ ನಮ್ಮ ಈ ಸಿನಿಮಾ ನಾವು ಏನು ಮಾಡಿದ್ದೀವಿ, ಸೊ ಆ ಸಿನಿಮಾದಲ್ಲಿ ನಮಗೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಸೊ ಒಂದು ಸಿನಿಮಾ ಮಾಡಬೇಕಾದ್ರೆ ನಮಗೆ ನಾವು ಯೋಚನೆ ಮಾಡ್ತೀವಿ, ಒಂದು ಹಣ ಹಾಕಬೇಕಾದ್ರೆ ಸೊ ಅದು ನಮಗೆ ರಿಟರ್ನ್ ಬರುತ್ತಾ ಅನ್ನೋ ಒಂದು ಯೋಚನೆ ನಮಗೆ ಖಂಡಿತ ಇದ್ದೇ ಇರುತ್ತೆ. ಬಟ್ ನಾವು ಸ್ಟಾರ್ಟ್ ಮಾಡಿದ ಮೇಲೆ, ನಮಗೆ ಸಿನಿಮಾ ಸ್ಟಾರ್ಟ್ ಮಾಡಿದ ಮೇಲೆ ಖರ್ಚು ಸ್ವಲ್ಪ ಮಾಡ್ಕೊಳ್ಳೋಣ ಅಂತಿದ್ದು, ಆಮೇಲೆ ಆಮೇಲೆ ಜಾಸ್ತಿ ಮಾಡಿ ಆ ಸಿನಿಮಾನ ನಾವು ಅಚ್ಚುಕಟ್ಟಾಗಿ ಮಾಡಿದ್ವಿ. ಬಟ್ ಸಿನಿಮಾ ಎಲ್ಲ ನಾವು ಮೊನ್ನೆ ನೋಡಿದ ನಂತರ ನಮಗೊಂದು ಆತ್ಮವಿಶ್ವಾಸ ಹೇಗೆ ಬಂತಂದರೆ, ಸಿನಿಮಾ ನಮಗೆ ದುಡ್ಡು ಮಾಡಿಕೊಡ್ಲಿಲ್ಲ ಅಂದರು ಸೊ ಒಂದು ಒಳ್ಳೆ ಜನರಿಗೆ ಅದರಿಂದ ಒಂದು ಮೆಸೇಜ್ ಇದೆ, ಸೊ ಒಂದು ಒಳ್ಳೆ ಸಂದೇಶವನ್ನು ಹೇಳುತ್ತೆ ಅನ್ನೋದೊಂದು ಇದೆ. ಮತ್ತು ನಮ್ಮ ಸಂಸ್ಥೆಯಿಂದ ಸೊ ನಮಗೆ ಒಂದು ಕನ್ನಡ ಚಿತ್ರರಂಗಕ್ಕೆ ಎಸ್ಪೆಷಲಿ ನಾವು Mangalore ಕಡೆಯಿಂದ ನೋಡಿ, ಯಾವುದೇ ಸಿನಿಮಾ ಫಸ್ಟು ಬ್ಲಾಸ್ಟ್ ಆಗೋದು ಬ್ಯಾಂಗ್ಳೂರು ಕಡೆಯಿಂದ. ಸೊ ನಮಗೊಂದು ಖುಷಿ ಇದೆ, ನಾವು ಈ ಕಡೆಯಿಂದ ಜರ್ನಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸೊ ನಮ್ಮ ನಾಯಕ, ನಮ್ಮ Tulunadu ಒಂದು ನಾಯಕ, ಸೊ ಅವರು ರಾಜಧಾನಿಗೆ ಹೋಗಬೇಕಾದ್ರೆ ಸೊ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗಾಗಿ ನಾವು ಹೆಚ್ಚು ಪ್ರಚಾರನ ನಾವು ಈ ಒಂದು 2 ಜಿಲ್ಲೆಗಳಲ್ಲಿ ನಾವು ಮಾಡಿದ್ದೀವಿ. ಸೊ ಮತ್ತು ಜೊತೆಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಎಲ್ಲ ಜಿಲ್ಲೆಗೂ ಕೂಡ ನಾವು ಪ್ರಚಾರನ ಮಾಡಿದ್ದೀವಿ. ಸೊ ನಾನು ಕೇಳೋದು ಇಷ್ಟೇ, ಸೊ ನಾವು ಏನು ಅದಕ್ಕೆ ಶ್ರಮ ಹಾಕಿದ್ದೀವಿ ಅದಕ್ಕೆ ಒಂದು ಪ್ರತಿಫಲ ಬರೋ ಹಾಗೆ ಸೊ ನಿಮ್ಮೆಲ್ಲರ ಸಹಕಾರ ಪ್ರೀತಿ ನಮಗೆ ಬೇಕಂತ ಹೇಳಿ. ಸೊ ನಮಗೊಂದು ಹೆಮ್ಮೆ ಅಷ್ಟೇ, ನಾನು ಹೇಳೋದಷ್ಟೇ, ನಮಗೆ ಹೆಮ್ಮೆ ಏನಂದರೆ ಸೊ ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ಇದೆ. ಎಲ್ಲರೂ ಕೂಡ ಅಷ್ಟೇ 13ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ನೀವೆಲ್ಲ ಬಂದು ನೋಡಿ ಅದನ್ನು ನೀವು ಹಾರೈಸ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
ಎಂತ ಹೇಳ್ಬೇಕು ಸರ್? ಅಲ್ಲ ಸರ್, ಆ್ಯಕ್ಚುಲಿ ಈ ಫಿಲ್ಮ್ಗೆ ಸರ್ ನಾವು ಸಿನಿಮಾ ಮಾಡೋಕ್ಕೆ ಹೊರಟಾಗ ಅಫ್ಕೋರ್ಸ್ ಒಂದು ಇರುತ್ತೆ ಈ ಥರನೇ ಮಾಡಬೇಕಂತ. ಆದರೆ to be very frank sir, ನಾನು ಇಷ್ಟೊಂದು ಸಿನಿಮಾ ಮಾಡಿದ್ದೀನಿ. ಕೆಲವೊಂದು ಸರಿ ನಾವು ಸಿನಿಮಾ ಮಾಡಬೇಕಾದ್ರೆ ಇದಿರಲಿ ಇದಿರಲಿ ಅನ್ನೆಸೆಸರಿ ನಾವು ಕೆಲವು ಸರಿ ಖರ್ಚು ಮಾಡೋದಿದೆ. ಅಂದರೆ ನಮ್ಗೆ ಗೊತ್ತಾಗಲ್ಲ ಸಿನಿಮಾ ಮಾಡಬೇಕಾದ್ರೆ ಇದೊಂದು ಚಂದ ಬರ್ತದಲ್ಲ, ನಾವು ಅನ್ನೆಸೆಸರಿ ಖರ್ಚು ಮಾಡುವಂಥದ್ದು ಕೆಲವು ಸಿಚುವೇಶನ್ ಆಗಿದೆ ಸರ್. ನನ್ನ ಇಷ್ಟು ಫಿಲ್ಮ್ ಕರಿಯರಲ್ಲಿ ನಾನು ನೋಡಿದ್ದೇನೆ. ಆದರೆ ಈ ಸಿನಿಮಾಗೆ ಸರ್, ನಾನು Kaljiga ಸಿನಿಮಾ ಬಗ್ಗೆ ಮಾತಾಡ್ತಿದ್ದೇನೆ ಅಂತ ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ಡೆಫಿನೆಟ್ಲಿ ಸರ್, ಈ ಸಿನಿಮಾಗೆ ಏನು ಬೇಕು ಇದು ಸಿನಿಮಾನೇ ತೆಕ್ಕೊಂಡಿದೆ ಸರ್. ನಾವು ಯಾರೂ ಕೇಳಲಿಲ್ಲ. ಸರ್ಗೂ ಅದು ಎಕ್ಸ್ಪೀರಿಯನ್ಸ್ ಇದೆ. ಯಾಕಂದರೆ ಈ ಸಿನಿಮಾ ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಸಿನಿಮಾಗೆ ಏನೆಲ್ಲ ಇಕ್ವಿಪ್ಮೆಂಟ್ ಬೇಕು ಅದು ಬರ್ತಾ ಹೋಯಿತು, ಈ ಸಿನಿಮಾಗೆ ಏನೆಲ್ಲ ಟೆಕ್ನಿಷಿಯನ್ಸ್ ಬೇಕು ಅದು ಬರ್ತಾ ಹೋದರು. ಸೊ ಇದೇ ಒಂದು ಅದು ಹೇಳ್ತೀವಲ್ಲ ಸರ್, ಒಂದು ಏನಾದರೂ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು, ಒಂದು ಒಳ್ಳೆಯ ಇಂಟೆನ್ಷನಿಂದ ಸಿನಿಮಾ ಮಾಡಿದಾಗ ಅದು ಅದರಷ್ಟಿಗೆ ಎಲ್ಲ ಪುಲ್ ಮಾಡ್ಕೊಂಡು ಹೋಗುತ್ತೆ. ಸೊ ಇದು Kaljiga ಅನ್ನೋದು ಸಿನಿಮಾ, ಇದೊಂದು ಅಂಥ ಸಿನಿಮಾ ಸರ್. ಅದಕ್ಕೆ ಬೇಕಿದ್ದದನ್ನೆಲ್ಲ ಅದು ತಗೊಂಡು ಹೋಗಿದೆ ಆ cinema. So I'm very first of all ನಾನು thank you ಹೇಳ್ಬೇಕು ಅವರಿಗೆ, ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ನೀವು ತುಳುವಿನಲ್ಲಿ ಏನಾದರೂ ಮಾಡ್ತೀರಾ ಇದನ್ನು?
ಇಲ್ಲ, ತುಳುವಲ್ಲಿ ಡಬ್ಬಿಂಗ್ ಮಾಡಿ ಇಟ್ಕೊಂಡಿದ್ದೀವಿ. ಆದರೆ ಬಿಡುಗಡೆಗೆ ನಮಗೆ ಅಂದರೆ ಥಿಯೇಟರಲ್ಲಿ ಸ್ಕ್ರೀನ್ಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಸೊ ಆ ದಿನ ಒಂದು 8 ಸಿನಿಮಾಗಳು ಬಿಡುಗಡೆ ಆಗ್ತಿದೆ. ಸೊ ಆ ಕಾರಣಕ್ಕಾಗಿ ಕನ್ನಡವನ್ನೇ ಬಿಡ್ತಿದ್ವಿ. ಮತ್ತು ಕನ್ನಡ ಅಂತಂದರೆ ಇದು ಒಂದು ಮಂಗಳೂರು ಭಾಷಾ ಶೈಲಿಯ ಕನ್ನಡ ಆಗಿರೋದ್ರಿಂದ ಜನರಿಗೆ ಸುಲಲಿತವಾಗಿ ಅರ್ಥ ಆಗ್ತದೆ.
Tulu ಯಾವಾಗ ಬಿಡುವ ನಂತರ?
Tulu ನೋಡ್ಬೇಕು ಸರ್, ನೋಡಿ ಇದರ ಮೇಲೆ ರಿಯಾಕ್ಷನ್ ನೋಡಿಬಿಟ್ಟು Tulu ಪ್ಲ್ಯಾನ್ ಮಾಡ್ತೀವಿ. ಇನ್ನು ಮುಂದೆ ನಮ್ಮ ಗಲ್ಫ್ ಕಂಟ್ರೀಸ್ ಮತ್ತು ಮುಂಬೈಗಳಲ್ಲೂ ರಿಲೀಸ್ ಮಾಡೋ ಆಲೋಚನೆಯಲ್ಲಿದ್ದೇವೆ.
ಪ್ರೀಮಿಯರ್ ಶೋ ಅಂತ ಹೇಳಿದ್ರಿ 350, ಅಂದರೆ ಪೇಯ್ಡ್ ಶೋನಾ ಅಥವಾ ಹೀಗೆ?
ಇಲ್ಲ, ಅದು ನಾವು ಫ್ರೀಯಾಗಿ ಮಾಡ್ತಿದ್ವಿ. ಸ್ಪೆಷಲ್ ಫಾರ್ Arjun Kapikad ಅವರ ಅಭಿಮಾನಿಗಳಿಗೋಸ್ಕರ ಮಾಡ್ತಿರೋದು. ಸೊ ಅವರೇ ನಮಗೆ ಕರೆ ಮಾಡಿ ನಮಗೆ ಟಿಕೆಟ್ ಬೇಕು, ಸಿನಿಮಾ ನೋಡಬೇಕಂತ ಆ ಟ್ರೈಲರ್ ನೋಡಿಬಿಟ್ಟು ನಮಗೆ ಎನ್ಕ್ವೈರೀಸ್ ಬಂದಿರೋದ್ರಿಂದ ನಾವು ಅದನ್ನು ಮಾಡ್ತಿದ್ವಿ.
ಕಾಂತಾರ ಇನ್ಸ್ಪಿರೇಷನ್ ಏನಾದ್ರು
ಇನ್ಸ್ಪಿರೇಷನ್ ಅಂತ ನಾವು ಯಾವ ಸಿನಿಮಾವನ್ನು ತಗೊಂಡಿಲ್ಲ. ನಾವು ಒಂದು ಕಾಲ್ಪನಿಕ ಕತೆ, ಅಂದರೆ ನಮ್ಮ ಈ ಕರಾವಳಿ ಭಾಗದಲ್ಲಿ ನಡೆಯುವ ಒಂದು ಎಲ್ಲರ ಒಂದು ಫ್ಯಾಮಿಲಿಯಲ್ಲಿ ನಡೆಯುವ ಒಂದು ಕತೆ. ಅದರಲ್ಲಿ ನಾವು ದಿನನಿತ್ಯ ನಾವು ಯಾರನ್ನು ಜಾಸ್ತಿ ಸ್ಮರಣೆ ಮಾಡ್ತೀವಿ ಅಂತಂದರೆ ನಮ್ಮ ಇಲ್ಲಿ ದೈವ ದೇವರುಗಳನ್ನೇ ನಾವು ಮುಂದಿಟ್ಕೊಂಡು ಜೀವನ ಮಾಡೋರು. ಸೊ ಯಾವುದೋ ಒಂದು ಸಮಯದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋದಾಗ ನಾವು ಯಾರಿಗೆ ಮೊರೆ ಹೋಗ್ತೀವಿ, ಆವಾಗ ದೈವ ದೇವರು ಯಾವ ರೀತಿ ನಮ್ಮನ್ನು ಬಂದು ರಕ್ಷಣೆ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬನ ಜೀವನದಲ್ಲೂ ಒಂದೊಂದು ಒಂದೊಂದು ರೀತಿ ಅನುಭವ ಆಗಿರುತ್ತೆ. ಅದನ್ನೇ ನಾವು ಕಾಲ್ಪನಿಕ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಇಲ್ಲಿ Koragajja ಥ್ರೂ ಔಟ್ ಇದ್ದಾರೋ ಅಥವಾ ಎಂಡ್?
ಇಲ್ಲ, ಅದರಲ್ಲಿ ಕತೆಗೆ ಏನು ಬೇಕು ಆ ಒಂದು ಇದರಲ್ಲಿ ವಿಚಾರದಲ್ಲಿ ಇದೆ.
ಈಗ ನೇಮದ ಮೂಲಕ ಏನಾದರೂ ಈ ಇಲ್ಲಿಯ ಕಲ್ಚರಲ್ ಮೂಲಕ ಏನಾದರೂ ತೋರಿಸುವ ಪ್ರಯತ್ನ ಮಾಡಿದ್ರ?
ಇಲ್ಲ, ಅದಂದರೆ ಸಿನಿಮಾದಲ್ಲಿ ಕೆಲವೊಂದು ನಾವು ರಹಸ್ಯಗಳನ್ನು ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಅದು ಸಿನಿಮಾ ನೋಡಿದ ಮೇಲೆ ನಿಮ್ಮ ಒಂದು ಮನಸ್ಸಿಗೆ ಏನು ಅನಿಸಿಕೆ ಬರುತ್ತೆ ಅಂತ ನೋಡಿದರೆ ಅದು ಚೆನ್ನಾಗಿ.
ಅಂಥದ್ದು ಯಾವುದು ಇಲ್ಲ.
ಇಲ್ಲ ಇಲ್ಲ, ನಮ್ಮ ಕತೆಗೆ ಏನು ಬೇಕು ಅದನ್ನು ನಾವು ಖಂಡಿತ ಕೊಡ್ತೀವಿ. ಎಲ್ಲಿ ಕೂಡ ಅಪಪ್ರಚಾರ ಅಪಹಾಸ್ಯ ಏನು ಮಾಡಿಲ್ಲ.
Arjun Kapikad ಅವರು ಆಲ್ರೆಡಿ ಬರ್ಸ ಅನ್ನೋ ಸಿನಿಮಾದಲ್ಲಿ ಬಹುಶಃ ನಿಮ್ಗೆ ನೆನಪಿರ್ಬೋದು ಆ ಕಾನ್ಸೆಪ್ಟ್ ಅಂತ. ಆ ಪ್ಯಾಟರ್ನ್ ಅಲ್ಲಿ ಏನಾದರೂ ಅದೇ ನಾನು ಇಲ್ಲಿ ತೋರಿಸ್ತಾ ಇದ್ದೀರಿ?
ಇವಾಗ ಸುಮನ್ ಹೇಳಿದಾಗನೇ ಇದೊಂದು ಕಥೆನೇ ಒಂದು ಸ್ವಲ್ಪ ಸ್ಪೆಷಲ್ ಸರ್. ಈಗ ಸಿನಿಮಾ ನೋಡಿದವರು ಕೂಡ ಇಲ್ಲಿ ಇದ್ದಾರೆ ಕೆಲವೊಬ್ಬರು. ಸೊ ಇದರಲ್ಲಿ ನಿಜವಾಗ್ಲೂ ನಾನು ಹೇಳಬೇಕಾದ್ರೆ ಇದೊಂದು ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ಈಗ ನಾವು ಬೇರೆ ದೊಡ್ಡ ದೊಡ್ಡ ಸಿನಿಮಾ ಬಂದಾಗ ಕೂಡ ಅದೇ ಹೇಳಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ಆದರೆ ಇದು ಡೆಫಿನೆಟ್ಲಿ ನಮ್ಮ ಪ್ರತಿಯೊಬ್ಬರ ದಿನನಿತ್ಯ ನಾವು ಈಗ ಅಪ್ಪ ಅಮ್ಮ ಅಂತ ನಾವು ಹೇಗೆ ಕರಿತೀವಿ ಹಾಗೆ ಅಜ್ಜ ಅಂತಲೂ ಕರೆಯುವಂಥ ನಮ್ಮ ಒಂದು ಪದ್ಧತಿ. ಅವರು ನಮ್ಮ ಹಿಂದೆನೇ ಇದ್ದಾರೆ ಅಂತ ಒಂದು ಶಕ್ತಿ ಉಂಟಂತ ಹೇಳಿ ನಮಗೆ ಒಂದು ಪ್ರಭಾವ ಉಂಟು. ಸೊ ಅಂಥದ್ದೇ ಒಂದು ಇಮೋಷನ್ಸ್, ಎಕ್ಸ್ಪೀರಿಯನ್ಸ್ ಆ ಸಿಟುವೇಶನ್ಗೆ ತಕ್ಕ ಸುಮನ್ ಅವರು ಅದನ್ನು ಕಾಲ್ಪನಿಕವಾಗಿ ಒಂದು ಬರೆದಿದ್ದಾರೆ. And it is very touching sir, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ. ಸೊ ಆ ಸಿನಿಮಾ ನೋಡಿದಾಗ ನಾನಿವಾಗ ಏನು ಹೇಳಿದ್ರು ಆ ಎಕ್ಸ್ಪೀರಿಯನ್ಸ್ ನಿಮಗೆ ಮಿಸ್ ಆಗುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ನೀವೆಲ್ಲ ಸಿನಿಮಾ ನೋಡಿ ಅದನ್ನು ನೀವೇ ಒಂದು ಫೀಲ್ ಮಾಡ್ಕೊಳ್ಳಿ ಅಂತ ನಾನು ಇದು ಮಾಡ್ತಾಯಿದ್ದೀನಿ.
ಕಾಮಿಡಿನೇ ಬೇಕು ಅನ್ನೋ ನಮ್ಮ ಈ ಇದು ಕರಾವಳಿ ಜನರಿಗೆ ಹೇಗೆ ತಲುಪಬಹುದು?
ಮ್ಯಾಮ್, ಅದು ಆ್ಯಕ್ಚುಲಿ Tulu ಸಿನಿಮಾ ಅಂತ ಬಂದಾಗ ಡೆಫಿನೆಟ್ಲಿ ಅದೊಂದು ಸ್ಟೀರಿಯೋಟೈಪ್. ಅಂದರೆ ನಾವು ಮುಂಚೆಯಿಂದಲೂ ನಾವು Tulu ಡ್ರಾಮಾ, Tulu ನಾಟಕಗಳನ್ನು ಅದನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಬರೋದ್ರಿಂದ ಮೋಸ್ಟ್ ಪ್ರಾಬ್ಲಿ 4 ಡಿಕೇಟ್ಸ್ ಇವಾಗ ಎಲ್ಲ ನಮ್ಮ ಕಲಾವಿದರದ್ದು ಅಭಿಮಾನಿಗಳೇ ಇರೋದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಡೆಫಿನೆಟ್ಲಿ Tulu ಸಿನಿಮಾ ಅಂತ ಮಾಡಿದಾಗ ನಮ್ಮ Tulu ಆಡಿಯನ್ಸ್ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡೋದು ಸಹಜ. ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ಸ್ವಲ್ಪ ಯೂನಿವರ್ಸಲ್ ಮಾರ್ಕೆಟ್ ಇದೆ. ಕಲಾವಿದರು ಇಲ್ಲಿಂದ ಬಂದಿದ್ರು ಒಂದು ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ದೊಡ್ಡ ಬೇರೆನೇ ಒಂದು ಮಾರ್ಕೆಟ್ ಕ್ಯಾಟಗರಿ. ಸೊ ಅಲ್ಲಿ ನಾವು ಮಾಡಿದಾಗ ಈ ಸಿನಿಮಾಕ್ಕೆ ಬೇಸಿಕ್ಲಿ ಇಂಥ ಇವಾಗ ಸುಮನ್ ಬರೆದಂಥ ಸಿನಿಮಾಗೆ ಅಲ್ಲಿ ಕಾಮಿಡಿಯ ಅವಶ್ಯಕತೆ ಇರಲಿಲ್ಲ.
ಆ ಸ್ಟ್ರೀಮಿಂಗಿಗೆ, ಅವ್ರು ಬರೆದಂಥ ಒಂದು ಲೈನಿಗೆ ಕಾಮಿಡಿ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಬಹುಶಃ ನನಗೆ ಗಟ್ ಫೀಲಿಂಗ್ ಯಾಕಂದರೆ ಇವಾಗ ನೋಡಿದಂಥ ಎಲ್ಲ ಆಡಿಯನ್ಸು ಎಲ್ಲೂ ಕಾಮಿಡಿನ ಮಿಸ್ ಮಾಡ್ಕೊಂಡಿಲ್ಲ. ಅಂದರೆ ಅವರಿಗೆ ಕಾಮಿಡಿ ಇಲ್ಲಿ ಬೇಕಿತ್ತು ಅಂತ ಅನಿಸ್ಲಿಲ್ಲ. ಮೇ ಬಿ ನಾನು ಕಾಮಿಡಿ ಹಾಕ್ತಿದ್ರೆ ನಮಗೆ ಬೈತಿದ್ರೇನೋ, most probably there is chances. ಯಾಕಂದರೆ ಆ ಸಿನಿಮಾದು ಡೆಪ್ತ್, ಆ ಸಿನಿಮಾದು ಇಂಟೆನ್ಸಿಟಿ ಆ ಲೆವೆಲಲ್ಲಿ ಇತ್ತು. ಸೊ ಜನರು ಅಷ್ಟು ಒಂದು ಸಿನಿಮಾ ಕತೆಗೇನೆ ಎಂಗೇಜ್ ಆಗಿದ್ದರು. ಸೊ ಕಾಮಿಡಿ ಈ ಸಿನಿಮಾದಲ್ಲಿ ನೆಸೆಸರಿಲಿ ಇಲ್ಲ ಅಂತ ನನಗೆ ಭಾವನೆ.
ನಿಮ್ಮ ಟೀಸರ್ ನೋಡಿದಾಗ ಒಬ್ಬ ಕಲಾವಿದ ಅಂದ್ರೆ ನೀವು ಎಸ್ಪೆಷಲಿ ಅರ್ಜುನ್ ಹೇಗಿರ್ಬೇಕೋ ಹಾಗೆ ಕಾಣ್ತಾ ಇದ್ರು. ಇದಕ್ಕಿಂತ ಮುಂಚಿನ ಸಿನಿಮಾಗಳನ್ನ ಹೋಲಿಕೆ ಮಾಡಿದಾಗ ಅಲ್ಲಿ ಆ ಕಾಮಿಡಿಗಳು, ಇದು ಅರ್ಜುನ್ಗೆ ಬೇಡ ಇತ್ತು, ಈ ತರ ಕ್ಯಾರೆಕ್ಟರ್ಗಳು ಬೇಡ ಇತ್ತು, ಇದು ಸೆಲೆಕ್ಷನ್ ಕರೆಕ್ಟ್ ಆಗಿದೆ ಅನ್ನುವಂಥ ಭಾವನೆ ಬರುತ್ತೆ. ಮುಂದಕ್ಕೆ ಹೇಗೆ ನಿಮ್ಮ ಸೆಲೆಕ್ಷನ್ ಹೇಗೆ ಹೋಗುತ್ತೆ?
ಮ್ಯಾಮ್, ನಾನು ಬೇಸಿಕಲಿ ಪ್ರತಿಯೊಂದು ಸಿನಿಮಾನು ಆ ಕ್ಯಾರೆಕ್ಟರ್ ಆ ಸಿನಿಮಾ ಹೇಗೆ ಕೇಳುತ್ತೆ ಅದಕ್ಕೆ ನಾನು ಪ್ರಿಪೇರ್ ಆಗಿರ್ತೀನಿ. ಇವಾಗ ಬಹುಶಃ Tulu ಸಿನಿಮಾ ಮಾಡಬೇಕಾದ್ರೆ ಹೆಚ್ಚ ಕ್ಯಾರೆಕ್ಟರ್ ಪ್ರಿಪರೇಷನ್ ಮಾಡಬೇಕಂತ ಏನಿಲ್ಲ ma'am. It's a very simple stuff. ಅಂದರೆ ನಮಗೆ ಸಿನಿಮಾ ಮಾಡಬೇಕಾದ್ರೆ there is a definite skill that ಈ ಥರ ಇರಬೇಕು, ಹೀರೋಯಿಸಮ್ ಇರಬೇಕು, ಕಾಮಿಡಿ ಇರಬೇಕು, ಒಂದು ಎರಡು ಸಾಂಗ್ ಇರಬೇಕು, ಒಂದು ಫೈಟ್ ಮಾಡಬೇಕು. ಆದರೆ ಈ ಸಿನಿಮಾದಲ್ಲಿ ಡೆಫಿನೆಟ್ಲಿ ಅಟ್ಟರ್ ಪ್ರಿಪ್ರೇಷನ್ ಮಾಡಿದ್ದೀನಿ ನಾನು. ಅಟ್ಟರ್ ಪ್ರಿಪ್ರೇಷನ್ ಅಂದರೆ ಆ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಕಾಣಬೇಕಂತಲೇ ಅಟ್ಲೀಸ್ಟ್ ಒಂದು 2 ಡೇಸ್ ನಾನು ತಣ್ಣೀರ್ಬಾವಿ ಬೀಚಲ್ಲಿ ಹೋಗಿ 12 ಗಂಟೆಗೆ ಮಧ್ಯಾಹ್ನ ಹೋಗಿ ನಿಂತಿದ್ದೇನೆ ಆ ಟ್ಯಾನ್ಗೋಸ್ಕರ. ಬರೀ ಸ್ಕಿನ್ ಬರ್ನ್ ಆಗಬೇಕು, ಮೇಕಪ್ ನಿಲ್ಬಾರ್ದು. ಇಡೀ ದಿವಸ ನಾನು ಆ ಒಂದು ಆಕ್ಯುಪೇಷನ್ಗೆ ಆ ಥರನೇ ಫಿಟ್ ಆಗಬೇಕಂತ ಹೇಳಿ ನಾನು 2 ಡೇಸ್ ಅಂಥದ್ದೆಲ್ಲ ಪ್ರಿಪ್ರೇಷನ್ ಮಾಡಿದ್ದೀನಿ. ಆಮೇಲೆ ಒಂದಷ್ಟು ಜನರನ್ನು ನೋಡಿದ್ದೀನಿ, ಆ ಕೆಲಸ ಮಾಡುವಂಥವ್ರು, ಅವರ ಮಾಡುವಂಥ ಕೆಲಸ ನೋಡಿದಾಗ ನಮಗೇನೆ ಭಯ ಆಗುತ್ತೆ, ಯಾಕಂದರೆ ಅಷ್ಟು ಧೈರ್ಯ ಬೇಕು ಅಂತ ಕೆಲಸ ಮಾಡೋಕ್ಕೆ. ಸೊ ಇದಕ್ಕೆ ಒಂದು ನನಗೆ ಕ್ಯಾರೆಕ್ಟರ್ ಪ್ರಿಪರೇಷನ್ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ಸಿಕ್ತು ಮ್ಯಾಮ್. ಈಗ Tulu ಸಿನಿಮಾ ಮಾಡಿದಾಗ definitely comedy cinema you can be yourself. ಈಗ ನಾನು ಇವಾಗ ಹೇಗೆ ಮಾತಾಡ್ತಿದ್ದೀನಿ ಹಂಗೆ ಇರಬೇಕು. ಆದರೆ ಇದರಲ್ಲಿ ಒಂದು ಸ್ವಲ್ಪ ಪ್ರಿಪ್ರೇಷನ್ ಇತ್ತು. ಸೊ ನೆಕ್ಸ್ಟ್ ಇವಾಗ ಕ್ಯಾರೆಕ್ಟರ್ ಮಾಡಬೇಕಾದ್ರೂ ಆ ಸಿನಿಮಾ ಯಾವ ರೀತಿ ಕೇಳುತ್ತೆ ಆ ರೀತಿಗೆ ನಾನು ಪ್ರಿಪೇರ್ ಹಾಕೊಂಡು ಮಾಡುವಂಥದ್ದೊಂದು ಆಸೆ ಉಂಟು. ಆ ಥರ.
ಶುಕ್ರವಾರದ ನಂತರ ನಿಮ್ಮ ಟೈಟಲ್ ಚೇಂಜ್ ಆಗ್ಬೋದಾ? ತುಳುನಾಡ ಚಕ್ರವರ್ತಿ
ಟೈಟಲ ನಾನು ಫಸ್ಟ್ ಆಫ್ ಆಲ್ ಅದನ್ನು ಹೇಳ್ಕೊಳ್ಳೋದೇ ಇಲ್ಲ ಸರ್, ನಾನು ಎಲ್ಲೂ ಹೇಳ್ಕೊಳ್ಳೋದಿಲ್ಲ.
ನಿಮ್ಮ ಇದು ಡಿವೋಷನಲ್ ಸಿನಿಮಾ ಆಗಿರೋದ್ರಿಂದ ಫಸ್ಟ್ ಟೈಮ್ ನಾನು ನೋಡ್ತಿರೋದು ನಿಮ್ಮನ್ನು ಇಂಥ ಕ್ಯಾರೆಕ್ಟರ್ ನೀವು ಪ್ಲೇ ಮಾಡ್ತಿರೋದು, ಅದಕ್ಕೋಸ್ಕರ.
ಹೌದು ಹೌದು. ಇಲ್ಲ ಸರ್, ನಾನು ಟೈಟಲ್ ಅಂತಲ್ಲ, ಆದರೆ ನನಗೆ ತುಂಬ ಆಸೆ ಇರೋದು ಇಂಥ ಸಿನಿಮಾ ಗೆಲ್ಲಬೇಕು. ಅಂದರೆ ಯಾಕೆ ಗೆಲ್ಲಬೇಕಂತ ಹೇಳಿದರೆ it's a pure innocent story, very innocent, very pure. ಜನರು ನೋಡಿ ಖುಷಿ ಪಡುವಂಥದ್ದು. ಆಮೇಲೆ It's an experience sir. ನಾನು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಎಕ್ಸ್ಪೀರಿಯನ್ಸ್. ಅದೊಂದು ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡಿದಾಗನೇ ನೀವು ಖಂಡಿತವಾಗ್ಲೂ ನಿಮಗೆ ಒಂದು ಬೇರೆ ಮೂಮೆಂಟ್ ಕ್ರಿಯೇಟ್ ಆಗುತ್ತೆ. So let the film win sir, <laughs> title ಎಲ್ಲ ಬೇಡ.
ನಮ್ಮ ಸಿನಿಮಾ 13 ತಾರೀಕಿನಂದು ಯಾವ್ಯಾವ ಕಡೆಯಲ್ಲಿ ಬಿಡುಗಡೆ ಆಗ್ತದೆ ಅಂತ ಒಂದು ಹೇಳೋದಾದರೆ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ನಾವು ಸ್ವಲ್ಪ ಅತಿ ಹೆಚ್ಚು ಈ ಸಿನಿಮಾವನ್ನು ಪ್ರಚಾರ ಮಾಡ್ತಿದ್ದೀವಿ. ಅದೇ ರೀತಿ ಬೆಂಗಳೂರಲ್ಲಿ ಒಂದು 15-16 ಸೆಂಟ್ರಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಬಿಡುಗಡೆ ಆಗ್ತಿದೆ. ಮೈಸೂರಲ್ಲೂ ಒಂದು 4 ಸ್ಕ್ರೀನಲ್ಲಿ ಬಿಡುಗಡೆ ಆಗ್ತಿದೆ. ಅದೇ ರೀತಿ ಹುಬ್ಳಿ, ಶಿವಮೊಗ್ಗ, ನಮ್ಮ ಬೈಂದೂರು ಆ ಕಡೆ, ಕುಂದಾಪುರ, ಆಮೇಲೆ ಹಾಸನ, ಶನಿವಾರ ಸಂತೆ, ಬೆಳಗಾವಿ, ಗುಲ್ಬರ್ಗ, ಧಾರವಾಡ, ಮಡಿಕೇರಿ ಎಲ್ಲೆಲ್ಲ ಮಲ್ಟಿಪ್ಲೆಕ್ಸ್ಗಳೆಲ್ಲ ಇವೆ, ಆ ಕಡೆ ಎಲ್ಲ ನಮ್ಮ ಸಿನಿಮಾವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. 13 ತಾರೀಕಿನ ನಂತರ ಈ ಸಿನಿಮಾವನ್ನು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ ಸಿನಿಮಾಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತಿದ್ವಿ. ಮತ್ತು ನಮ್ಮ ಸಿನಿಮಾದ ತಂಡದ ಬಗ್ಗೆ ಹೇಳೋದಾದರೆ, ನಮ್ಮ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ನಮ್ಮ ನಾಯಕ ನಟರಾದ Arjun Kapikad ಅವರು. ಅವರ ಅಭಿನಯವನ್ನು ಯಾರೆಲ್ಲ ಪ್ರೀಮಿಯರ್ ಶೋ ಅಲ್ಲಿ ನೋಡಿದ್ದಾರೆ ಅವರೆಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಇಡೀ ಸಿನಿಮಾವನ್ನೊಂದು ಲೀಡ್ ಮಾಡಿಕೊಂಡು ಹೋಗುವಂಥ ಒಂದು ಅದ್ಭುತವಾದ ನಟನೆ ಅವರ ಈ ಸಿನಿಮಾದಲ್ಲಿ ನಾವು ಕಾಣ್ಬೋದು. ಅದೇ ರೀತಿ ಅವರೊಬ್ಬರು ಒಳ್ಳೆ ಟೆಕ್ನಿಷಿಯನ್ ಆಗಿರೋದ್ರಿಂದ ನಮ್ಮ ಸಿನಿಮಾಗೂ ಅವರ ಕಡೆಯಿಂದ ಒಳ್ಳೆ ಇನ್ಪುಟ್ಸ್ಗಳೆಲ್ಲ ಬಂದಿರೋದ್ರಿಂದ ಅದು ನಮ್ಮ ಸಿನಿಮಾಗೆ ಪ್ಲಸ್ ಆಗಿದೆ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಸಿನಿಮಾದಲ್ಲಿ ಇನ್ನೊಬ್ಬರಿದ್ದು ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಕಾಂತಾರ ಈ ಸಿನಿಮಾದಲ್ಲೆಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿರೋರು, ಸ್ಕ್ರಿಪ್ಟ್ ರೈಟರ್ ಕೆಲಸ ಮಾಡಿರೋರು ಶನಿಲ್ ಗುರು ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಸೇರಿಕೊಂಡಿದ್ರು. ಸೊ ಅವರೆಲ್ಲ ಇದ್ದಿದ್ದರಿಂದ ನಮ್ಮ ಒಂದು ಆ ಸಿನಿಮಾಗೆ ಒಂದು ಆನೆ ಬಲ ಬಂದು ಇವಾಗ ಅದರ ಪ್ರಾಡಕ್ಟ್ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಹೇಳೋದಾದರೆ, ನೀವು ನೋಡಿರ್ಬೋದು, ತುಂಬ ವ್ಲಾಗ್ಗಳನ್ನು ಮಾಡ್ತಾರೆ ಶಟರ್ ಬಾಕ್ಸ್ ಫಿಲಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಸಚಿನ್ ಎಸ್ ಶೆಟ್ಟಿ ಅವರು ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ DOP ಆಗಿ ಕೆಲಸ ಮಾಡಿದ್ದಾರೆ. ಅವರ ಕೂಡ ಒಂದು ಅದ್ಭುತವಾದ ಒಂದು ಕೆಲಸ ನೀವು ಟ್ರೈಲರಲ್ಲೂ ನೋಡ್ಬೋದು, ನೆಕ್ಸ್ಟ್ ಬರೋ ಸಿನಿಮಾದಲ್ಲೂ ನೀವು ನೋಡ್ಬೋದು. ಸೊ ಎಲ್ಲರೂ ಒಂದು ಒಳ್ಳೆ ಎನರ್ಜಿಯಿಂದ ಕೆಲಸ ಮಾಡಿದ್ದಾರೆ. ಮತ್ತು ಇಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ, ಇಲ್ಲಿ ದುಡ್ಡು ಕಾಸು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಸಿನಿಮಾಗೆ ದುಡ್ದಿದ್ದಾರೆ. ನಮ್ಮ ಸಿನಿಮಾದ ಶೆಡ್ಯೂಲ್ಗಳು ಯಾವ ರೀತಿ ಇತ್ತು ಅಂತಂದರೆ, ನಾವು ಎಲ್ಲ ಕಡೆ ಹೇಳ್ತಿರ್ತೀವಿ, ಇವತ್ತು ಮಧ್ಯಾಹ್ನ 2 ಗಂಟೆಗೆ ಶುರುವಾದರೆ ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ಇತ್ತು. ಮತ್ತು ಅವತ್ತು ಹೋಗಿ ಮತ್ತೆ ಮಧ್ಯಾಹ್ನ 2 ಗಂಟೆಗೆ ನಾವು ಸೆಟ್ಟಿಗೆ ಬರ್ತಿದ್ವಿ. ಅಂದರೆ ಅಷ್ಟು ನಿದ್ದೆ ಕೆಟ್ಟು ಮಾಡಿದರು. ಇವಾಗ ಬೆಂಗಳೂರು ಕಡೆ ಎಲ್ಲ ಆಗಿದ್ದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಕಾಲ್ ಶೀಟ್ ತಗೋತಿದ್ರು, ಆ 2-3 ಕಾಲ್ ಶೀಟ್ ಇದ್ದು ಪೇಮೆಂಟ್ ತಗೋತಿದ್ರು. ಬಟ್ ಆ ಒಂದೇ ಪೇಮೆಂಟಿಗೆ ಆ 3 ಕಾಲ್ ಶೀಟ್ನ ಕೆಲಸವನ್ನು ಮಾಡ್ತಿದ್ರು ಎಲ್ಲ ಆರ್ಟಿಸ್ಟ್ಗಳು. ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ. ಸೊ ಅದರ ಪ್ರತಿಫಲ ಸಿನಿಮಾದಲ್ಲಿ ಕಾಣ್ತಾ ಇದೆ. ಎಲ್ಲ ಆರ್ಟಿಸ್ಟ್ಗಳು ಪ್ರಬುದ್ಧ ಕಲಾವಿದರು, ಇಲ್ಲಿ ಮಂಗಳೂರಿನ ಕಲಾವಿದರು, ಗೋಪಿನಾಥ್ ಭಟ್ ಆಗಿರ್ಬೋದು, ಜ್ಯೋತಿ ಶೆಟ್ಟಿ ಆಗಿರ್ಬೋದು, ವಿಜಯ್ ಶೋಭರಾಜ್ ಪಾವೂರ್ ಆಗಿರ್ಬೋದು, ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ತಾಯಿ ರೋಲ್ ಮಾಡಿದಂಥ ಮಾನಸಿ ಸುಧೀರ್ ಅವರಾಗಿರ್ಬೋದು, ನಮ್ಮ ಒಬ್ಬ ಪುಟ್ಟ ಹುಡುಗಿ ಇದ್ದಾಳೆ ಈ ಕಟಕ ಗಿರ್ಮಿಟ್ ಅಂತ ಸಿನಿಮಾದಲ್ಲಿ ರವಿ ಬಸ್ರೂರ್ ಅವರ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದವಳು, ಶ್ಲಾಘ ಸಾಲಿಗ್ರಾಮ, ಅವಳು ಒಳ್ಳೆಯ ಅಭಿನಯವನ್ನು ಮಾಡಿದ್ದಾರೆ. ಸೊ ಭಾಸ್ಕರ್ ಮಣಿಪಾಲ್ ಅಂತ ಒಬ್ಬರು ಹಿರಿಯ ನಟರಿದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಜನ ಕಲಾವಿದರು ಇದ್ದಾರೆ. ಸೊ ಒಳ್ಳೆಯ ರೀತಿಯ ಒಂದು ಸಪೋರ್ಟ್ ನಮ್ಮ ಈ ಸಿನಿಮಾಗೆಲ್ಲ ಕಲಾವಿದರುಗಳು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ಹೇಳಲೇಬೇಕು. ಮತ್ತೊಂದು ಹೇಳೋದಾದರೆ ನಮ್ಮ ಸಿನಿಮಾದ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್, ಅದನ್ನೆಲ್ಲ ನೋಡಿದವರು ಹೊಗಳ್ತಿದ್ದಾರೆ. ನಮ್ಮವರಾದ ಪ್ರಸಾದ್ ಕೆ ಶೆಟ್ಟಿ ಅವರು ಆ ಅದ್ಭುತವಾದ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ನಮ್ಮ ಸಿನಿಮಾಗೆ ಕೊಟ್ಟಿರೋದ್ರಿಂದ ಆ ಸಿನಿಮಾದಲ್ಲಿ ಆ ಎಲಿವೇಶನ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಸೊ ಎಲ್ಲರ ಬಗ್ಗೆ ಹೇಳೋದಾದರೆ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಸೊ ಅದರ ಇನ್ನು ಸಿನಿಮಾ ಮಾಡಿದ್ದೇವೆ, ಇನ್ನು ಮುಂದೆ ಅದನ್ನು ಸಿನಿಮಾವನ್ನು ಗೆಲ್ಲಿಸೋದು ನಮ್ಮ ಅಭಿಮಾನಿಗಳ ಕೈಯಲ್ಲಿದೆ. ಕಲಾಭಿಮಾನಿಗಳು ನೋಡಿ ಅದನ್ನು ಗೆಲ್ಲಿಸಬೇಕು. ಫಸ್ಟ್ ಶೋ ಮಾಡ್ತಿದ್ದೀವಿ 11 ಗಂಟೆಗೆ. ಸೊ ಆ ಕಾರ್ಯಕ್ರಮಕ್ಕೆ, ಆ ಶೋಗೆ ಎಲ್ಲ ನಮ್ಮ ಪತ್ರಿಕಾ ಮಿತ್ರರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಇನ್ವೈಟ್ ಮಾಡ್ತಿದ್ದೀವಿ. ಸೊ ಎಲ್ಲರೂ ನಮ್ಮ ಸಿನಿಮಾದ ಎಡಿಟರ್ ಯಶ್ವಿನ್ ಕೂಡ ಬಂದಿದ್ದಾರೆ. ಸೊ ಸಣ್ಣ ವಯಸ್ಸಿನ ಒಬ್ಬ ಎಡಿಟರ್, ಆದರೆ ಅವರ ಕೆಲಸ ಮಾತ್ರ ಅದು ಏಜ್ ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ 13 ತಾರೀಕಿಗೆ ಎಲ್ಲ ಪತ್ರಿಕೋದ್ಯಮದವರು ಬಂದು ನಮ್ಮ ಸಿನಿಮಾವನ್ನು ನೋಡಿ ನಿಮ್ಮ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಜನರಿಗೆ ತಿಳಿಸಬೇಕು. ಸೊ ಇನ್ನೂ ಹೆಚ್ಚು ಜನರಿಗೆ ಈ ಸಿನಿಮಾ ರೀಚ್ ಆಗೋ ಥರ ಮಾಡೋದಕ್ಕೆ ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು.
ಡೈರೆಕ್ಟರ್ ಸರ್, ನಿಮ್ದು ಇದು ಫಸ್ಟ್ ಫಿಲ್ಮಾ?
ನನ್ನ ಕನ್ನಡದಲ್ಲಿ ಫಸ್ಟ್ ಫಿಲ್ಮ್, ತುಳುವಲ್ಲಿ ಗಿರ್ಗಿಟ್ ಸರ್ಕಸಲ್ಲೆಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ.
ತುಳುವಿನಲ್ಲಿ?
ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದ.